ಪುಟ, ಯಾಕೆ ಮಲಗಿದ್ಯಾ ಶಿವು? ಏನಿಲ್ಲಮ್ಮ, ಹಂಗೆ ಸುಮ್ಮನೆ ಮಲಗಿದೆ, ಸ್ವಲ್ಪ ತಲೆನೋವಿತ್ತು ಅದಕ್ಕೆ. ಏನು ತಲೆನೋವಾ? ಒಂದು ಡಾಕ್ಟ್ರ್ ಹತ್ರ ಹೋಗೋದಲ್ವಾ? ಕೇರ್ಲೆಸ್ ಮಾಡಬಾರ್ದು ಪುಟ, ಬಾ ಹೋಗೋಣ. ಮನೆಗೆ ಕಾಲ್ ಮಾಡಿ ಕರೆಸ್ಲಾ ಡಾಕ್ಟ್ರನ್ನ? ಅಯ್ಯೋ ಅಮ್ಮ, ತಲೆನೋವು ಅಷ್ಟೇ, ಇಷ್ಟೊಂದು ಗಾಬರಿ ಯಾಕಾಗ್ತಿದ್ಯಾ? ಒಂದು ಸ್ಟ್ರಾಂಗ್ ಕಾಫಿ ಕುಡಿದ್ರೆ ಸರಿ ಹೋಗುತ್ತೆ. ಹಂಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು ಪುಟ, ಬರೀ ತಲೆನೋವು, ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾಕೆ ಬೇಕು? ತಲೆ ಎಲ್ಲ ಸ್ಕ್ಯಾನ್ ಮಾಡಿಸ್ಕೊಂಬಿಡು. ಅಯ್ಯೋ ಅಮ್ಮ, ಮಾಮೂಲಿ ಆಫೀಸ್ ಟೆನ್ಷನ್ ಅಷ್ಟೇ. ರಾತ್ರಿ ಸರಿಯಾಗಿ ನಿದ್ದೆನೂ ಮಾಡಲಿಲ್ಲ, ತುಂಬ ವರ್ಕ್ ಇತ್ತು, ಅದಕ್ಕೆ ಸ್ವಲ್ಪ ತಲೆನೋವ್ತಿದೆ. ಕಾಫಿ ಮಾಡ್ಕೊಬರ್ತೀಯಾ? ಸರಿ ಹೋಗುತ್ತೆ. ಸರಿ ಮಾಡ್ಕೊಂಬರ್ತೀನಿ. ಅವಾಗಲೂ ಕಮ್ಮಿ ಆಗಿಲ್ಲ ಹೋಗಿಲ್ಲ ಅಂದರೆ ಹೇಳು, ನೀನು ನೆಗ್ಲೆಕ್ಟ್ ಮಾಡಬೇಡ ಸುಮ್ಮನೆ. ಹಾಸ್ಪಿಟ್ಲಿಗೆ ಹೋಗೋಣ. ಸರಿ ಸರಿ ಆಯಿತು, ಕಾಫಿ ಮಾಡ್ಕೊಂಬಾ. ಹಾಂ ತರ್ತೀನಿ. ಈ ಪೂಜಾ ಏನೋ ಒಂದು ಕಾಲ್ ಮಾಡಿಲ್ಲ ಏನಿಲ್ಲ, ನಾನಾಗ ನಾನೇ ಕಾಲ್ ಮಾಡೋ ಗಂಟ ಮಾಡೋದೇ ಇಲ್ಲ. ಗಂಡನ ಮರ್ತೇ ಬಿಟ್ಟಿದ್ದಾಳೆ ಅನ್ಸುತ್ತೆ ತವ್ರಿಗೆ ಹೋದ್ಮೇಲೆ. ಒಂದು ಫೋನ್ ಮಾಡಿ ವಿಚಾರ್ಸೋಕ್ಕಾಗಲ್ವಾ? ಎಷ್ಟು ದಿನ ಆಯಿತು ಹೋಗಿ. ನನ್ನ ಮೇಲೆ ಪ್ರೀತಿನೇ ಇಲ್ಲ ಅನ್ಸುತ್ತೆ ಅವಳಿಗೆ. ಒಂದು ಕಾಲ್ ಮಾಡಲ್ಲ, ಊಟ ತಿಂಡಿ ಆಯಿತು ಅಂತ ಕೇಳಲ್ಲ, ಏನು ಅನ್ಕೊಳ್ಳೋದು? ಒಂದು ಫೋನ್ ಆದರೂ ಮಾಡ್ತಾಳಾ? ಅದೂ ಇಲ್ಲ. ತಗೋಪ ಕಾಫಿ. Thanks ಅಮ್ಮ. ಕುಡಿ, ಕಮ್ಮಿ ಆಗಿಲ್ಲ ಅಂದರೆ ಹೇಳು, ಸುಮ್ಮನೆ ಇರಬೇಡ ಆಯಿತಾ? ಆಯ್ತಾಯ್ತು. ಅದಕ್ಕೆ ಎಲ್ಲಾದರೂ ಕಾಣ್ತಾನೆ ಇಲ್ಲ? ಹಾಂ, ನಿಮ್ಮ ಅದಕ್ಕೇನು ನಿಮ್ಮ ಅಣ್ಣನೂ ಅವ್ರ ತಾಯಿ ಮನೆಗೆ ಹೋದರು, ಒಂದೆರಡು ದಿನ ಬಿಟ್ಟು ಬರ್ತೀನಿ ಅಂದರು. ಹೌದಾ, ಸರಿ ಬಿಡಿ. ಡ್ಯಾಡಿಯಲ್ಲಿ ಅವ್ರ ರೂಮಲ್ಲೇ ಇರಬೇಕು. ನೀನು ಕುಡಿ, ನಾನು ಅಡುಗೆಗೆಲ್ಲ ರೆಡಿ ಮಾಡ್ತೀನಿ. ಏನು ಇಷ್ಟಪಟ್ಟ ನಿನಗೆ? ಏನು ಮಾಡಲಿ ಲಂಚ್ಗೆ? ಅಮ್ಮ, ಇಷ್ಟೊಂದು ರಿಸ್ಕ್ ಯಾಕೆ ತಗೋತೀಯಾ? ನಿಂಗೆ ಎಷ್ಟು ಸಲ ಹೇಳಿ ಇದನ್ನೆಲ್ಲ ಮಾಡಬೇಡ ಅಂತ. ಒಬ್ರು ಕೆಲಸದವ್ರು ಇಟ್ಕೊಳಕ್ಕಾಗಲ್ವಾ? ಏನಕ್ಕೆ ಬೇಡ ಬೇಡ ಅಂತೀಯಾ? ಬಿಡೋ, ನಮ್ಮನೆ ಕೆಲಸ ಮಾಡ್ಕೊಳಕ್ಕೇನು, ನಾನೇ ಎಲ್ಲನೂ ಮಾಡ್ತೀನಿ. ಎಲ್ಲ ಒಬ್ಳೆ ಮಾಡೋಕ್ಕಾಗುತ್ತಾ? ಇವಾಗ ಪೂಜಾನೂ ಇಲ್ಲ, ಎಷ್ಟಂತ ಕೆಲಸ ಮಾಡ್ತೀಯಾ? ನೀನು ಆರೋಗ್ಯದ ಬಗ್ಗೆನೂ ಗಮನ ಕೊಡು, ವಯಸ್ಸಾಗ್ತಾ ಬಂತು. ಇರಲಿ ಬಿಡಪ್ಪ, ನಿನಗೋಸ್ಕರ, ಈ ಮನೆಗೋಸ್ಕರ, ನಮ್ಮವ್ರಿಗೋಸ್ಕರ ಕಷ್ಟಪಡೋದು ನನಗೆ ತುಂಬ ಇಷ್ಟ ಇವಾಗ. ಏನಮ್ಮ ಇಷ್ಟೊಂದು ಬದಲಾಗಿದ್ಯಾ? ನಿಜವಾಗ್ಲೂ ನೀನೇನಾ? ಅವಾಗ ಒಂದು ಕೆಲಸ ಮುಡ್ತಿರ್ಲಿಲ್ಲ, ಇವಾಗೇನು ಗೊತ್ತಿಲ್ಲಪ್ಪ, ಇವಾಗೇನೋ ಹಂಗೆ ಅನಿಸ್ತಿದೆ ಅಷ್ಟೇ. ಸರಿನಮ್ಮ. ತಲೆನೋವು ಕಮ್ಮಿ ಆಯ್ತಾ? ಇಲ್ಲಮ್ಮ, ಪೂಜೆ ಎಷ್ಟು ಚೆನ್ನಾಗಿ ಕಾಫಿ ಮಾಡ್ಕೊಳ್ಳೋಳು ಗೊತ್ತಾ? ತುಂಬ ಚೆನ್ನಾಗಿ ಸ್ಟ್ರಾಂಗಾಗಿ ಮಾಡ್ಕೊಡ್ತಿದ್ಲು. ಒಂದು ಸಿಪ್ ಕುಡಿತಿದ್ದಂಗೆ ತಲೆನೋವು ಹೊರಟೋಗ್ತಿತ್ತು, ಅಷ್ಟು ಚೆನ್ನಾಗಿರ್ತಿತ್ತು. ಇವತ್ತು ಯಾಕೋ ತಲೆನೋವೇ ಹೋಗ್ತಿಲ್ಲ. ಆಹಾ, ಹೆಂಡ್ತಿ ಮಾಡಿದ್ದೆ ಆಗ್ಬೇಕೇನೋ, ಹೊರ್ತಾಗಿಂದ ಅವಳೇ ಮಾಡ್ಕೊಡ್ತಿದ್ಲ, ನಾನು ಮಾಡಿದ ಕಾಫಿನೇ ಚೆನ್ನಾಗಿಲ್ಲ ಅಂತಿದ್ದಾನೆ. ಏನಮ್ಮ? ಏನಿಲ್ಲಪ್ಪ. ಕಾಫಿ ಚೆನ್ನಾಗಿಲ್ವಾ? ನೀನು ಹೆಂಡ್ತಿ ಥರ ಮಾಡಿಲ್ವಾ? ಅಯ್ಯೋ ಹಂಗಲ್ಲಮ್ಮ, ಚೆನ್ನಾಗೇ ಇದೆ, ಆದರೆ ಅವಳ ಕೈಗುಣ ಅಂತದ್ದು. ಅಂದರೆ ನನ್ನ ಕೈಗುಣ ಸರಿ ಇಲ್ಲ ಅಂತ ಹೇಳ್ತಿದ್ಯಾ? ಏನಮ್ಮ ಗೊಣಗ್ತಾ ಇದೆಯಾ? ಹಾಂ, ಪೂಜೆ ಇನ್ನೂ ಬರಲಿಲ್ವಲ್ಲ, ನಿನ್ಗೇನಾದರೂ ಕಾಲ್ ಮಾಡಿದ್ಲಾ? ಬರ್ತೀನಿ ಅಂತ ಹೇಳಿಲ್ಲ, ಯಾವಾಗ ಬರ್ತೀನಿ ಅಂದ್ಲು? ಇಲ್ಲಮ್ಮ, ಕಾಲ್ ಮಾಡ್ತಾನೆ ಇಲ್ಲ. ನಾನಾಗ ನಾನು ಮಾಡಿದ್ರೆ ರಿಸೀವ್ ಮಾಡಿ ಮಾತಾಡ್ತಾಳೆ, ಆಮೇಲೆ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತ ಇರ್ತಾಳೆ. ಓ ಹೌದಾ, ಬರಬೇಕಿತ್ತು ತಾನೇ, ನೀನು ಒಬ್ಬನೇ ಇದೆಯಾ? ಇರಲಿ ಬಿಡು, ಪಾಪ ಅವ್ರ ತಾಯಿ ಮನೇಲಿ ಇದ್ದಾಳಲ್ವಾ, ಎಲ್ಲರನ್ನೂ ಮರ್ತ್ಬಿಟ್ಟಿದ್ದಾಳೆ ಇವಾಗ. ನಮ್ಮನ್ನೆಲ್ಲ ಮರೆತು ಖುಷಿಯಾಗಿದ್ದಾಳೆ ಅಲ್ಲಿ. ಇರಲಿ ಬಿಡು, ಅವಳ ಖುಷಿನ ಯಾಕೆ ಬೇಡ ಅನ್ನೋಕ್ಕಾಗುತ್ತೆ. ಗಂಡನ ಖುಷಿ ಎಲ್ಲ ಮರ್ತ್ಬಿಟ್ಟು ತವ್ರ ಮನೇಲಿ ಆರಾಮಾಗಿ ಖುಷಿಯಾಗಿದ್ದಾಳೆ. ನಾನೇ ಫೋನ್ ಮಾಡಿದ್ದೆ, ಅವಳಾಗ ಅವಳು ಮಾಡಲಿಲ್ಲ, ನಾನೇ ಮಾಡಿದೆ, ಮಾತಾಡಿದ್ಲು. ನಾನು ಬರ್ತೀಯಾ ಅಂತ ಕೇಳಿದ್ರೆ ನೀನು ತಪ್ಪಾಗ್ಬಿಡುತ್ತೆ, ಬಾ ಅಂತಲೂ ಹೇಳೋಕ್ಕಾಗಲ್ಲ. ನಾನೇ ಹೋಗಿದ್ದು ಬಂದಲ್ವ ಸ್ವಲ್ಪ ದಿನ, ಇವಾಗ ಬಾ ಅಂದರೆ ತಪ್ಪಾಗುತ್ತೆ ಅಲ್ವಾ? ನೋಡು ಬಾ ಬಾ ಅಂತಾರೆ, ಅತ್ತೆ ವರ್ಷ ತೋರಿಸ್ತಾರೆ, ತವ್ರ ಮನೇಲಿ ಇರೋಕ್ಕೆ ಬಿಡಲ್ಲ ಅಂತೇನಾರು ಅನ್ಕೊಂಡ್ಬಿಡ್ತಾಳೇನೋ ಭಯದಿಂದ ಬಾ ಅಂತ ಅಂತೆಲ್ಲ. ನನಗೂ ಇಲ್ಲಿ ಇರಬೇಕು ಅಂತ ಆಸೆ ಇದೆ, ತುಂಬ ಆಸೆ, ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ. ಆದರೆ ಅವಳು ಆ ಸೂಕ್ಷ್ಮ ಎಲ್ಲ ಅರ್ಥ ಆಗ್ತಿಲ್ಲ ಪಾಪ, ಅವಳೇನು ಮಾಡ್ತಾಳೆ? ಅವಳಲ್ಲಿ ಹೋಗಿ ತವ್ರ ಮನೆ ಖುಷಿ ಮುಂದೆ ಇಲ್ಲಿ ಮರ್ತ್ಬಿಟ್ಟಿದ್ದಾಳೆ ಅನ್ಸುತ್ತೆ. ಪರವಾಗಿಲ್ಲ ಬಿಡು, ನೀನೇನು ಅನ್ಕೋಬೇಡ, ಅವಳ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡ. ನಮ್ಗೆ ಎಷ್ಟೇ ಕಷ್ಟ ಆದರೂ ಎಷ್ಟೇ ಬೇಜಾರಾದರೂ ನಾವೇ ಸಹಿಸ್ಕೊಳ್ಳೋಣ. ಪಾಪ ಪ್ರೆಗ್ನೆಂಟ್ ಅಲ್ವಾ, ಸಾಕು ಬಾಯಿ ಇದ್ದಿದ್ದು ಅಂತಂದರೆ ಏನಾರು ನೊಂದ್ಕೋತಾಳೇನೋ ಬೇಜಾರು ಮಾಡ್ಕೋತಾಳೇನೋ ಅಂತ ಸುಮ್ಮನೆ ಇದ್ದೀನಿ ಪುಟ. ಏನು ಮಾಡೋದು, ಅವಳು ಅರ್ಥನೇ ಮಾಡ್ಕೋತಿಲ್ಲ. ಪರವಾಗಿಲ್ಲ, ಅರ್ಥ ಮಾಡ್ಕೊಂಡು ಬರಲಿ ನಿಧಾನಕ್ಕೆ. ನನಗೇನೇ ಅನ್ಸಿದ್ರು ನಾನು ಏನೂ ಹೇಳಲ್ಲ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಸರಿ ಅಲ್ವಾ ಪುಟ? ನಾನೇನಾರು ತಪ್ಪಾಗಿ ಹೇಳಿದ್ನಾ? ಇಲ್ಲ ಇಲ್ಲ ಬಿಡಮ್ಮ, ಅವಳು ನೊಂದ್ಕೋತಾಳೆ ಅನ್ನೋ ಕಾರಣಕ್ಕೋಸ್ಕರ ನೀ ಏನೂ ಮಾತಾಡದೇ ಇದೆಯಾ? ಅವಳೇ ಅರ್ಥ ಮಾಡ್ಕೋತಿಲ್ಲ. ಬರಬೇಕು ಅಂತ ಅವಳಿಗೆ ಅನ್ಸ್ಬೇಕಲ್ವಾ? ಎಷ್ಟು ದಿನ ಇರ್ತಾಳೆ? ನಾನು ಕಾಯ್ತಾನೆ ಇದ್ದೀನಿ, ಫೋನ್ ಮಾಡಿ ಬರ್ತೀನಿ, ಬಂದು ಕರ್ಕೊಂಡೋಗಿ ಹೇಳ್ತಾಳೆ ಅಂತ ಕಾಯ್ತಾ ಇದ್ದೀನಿ. ಒಂದು ಫೋನ್ ಕೂಡ ಮಾಡ್ತಿಲ್ಲ. ಹೌದು ಕಣೋ, ನನಗೂ ಫೋನ್ ಮಾಡಲ್ಲ. ಅಯ್ಯೋ ಇರಲಿ ಬಿಡು, ಪರವಾಗಿಲ್ಲ. ನಾನಾಗ ನಾನೇ ಫೋನ್ ಮಾಡ್ತಾ ಇರ್ತೀನಲ್ಲ, ರಿಸೀವ್ ಮಾಡಿ ಮಾತಾಡಿದ್ರೆ ಅಷ್ಟೇ ಸಾಕು. ನನಗೂ ಹಂಗೆ ಅಂತಾಳೆ, ಒಂದು ನಿಮಿಷ ಆತೆ 2 ನಿಮಿಷ ಆತೆ ಮಾಡ್ತೀನಿ ಅಂತಾಳೆ. ನಾನು ಇರಲಿ ಬಿಡು ಪಾಪ, ಏನು ಕೆಲಸ ಇರುತ್ತೇನೋ ಅಂತ ಸುಮ್ಮನಾಗ್ಬಿಡ್ತೀನಿ. ಆದರೆ ಅವಳಿಗೆ ಅರ್ಥ ಆಗ್ತಿಲ್ಲ. ಹೋಗ್ಲಿ ಬಿಡು, ಅವಳ ಇಷ್ಟ ಹೆಂಗಿರುತ್ತೋ ಹಂಗಿರಲಿ, ನಾವೇನು ಮಾಡೋಕ್ಕಾಗತ್ತೆ. ನಂಗಂತೂ ತುಂಬ ಆಸೆ ಇದೆ ಅವಳನ್ನ ಜೋಪಾನವಾಗಿ ನಾನೇ ನೋಡ್ಕೋಬೇಕು ಅಂತ. ಅವತ್ತೇನೋ ನಾನೇ ಹೋಗ್ಬಾ ಅಂತಂದೆ. ಪಾಪ ಅವ್ರ ಮನೆಯವ್ರಿಗೂ ಬೇಜಾರಾಗುತ್ತೆ ಅಲ್ವಾ, ಒಂದು ವಾರ 15 ದಿನ ಇರಲಿ ಅಂತ. ಆಳೆ 2 ತಿಂಗಳು 3 ತಿಂಗಳು ಆಗಕ್ಕೆ ಬಂದಿದೆ. ಅಯ್ಯೋ, ಅವ್ರ ತವ್ರ ಮನೆ ಖುಷಿಲಿ ನಮ್ಮ ಮನೆ ಮರ್ತ್ಬಿಟ್ಟಿದ್ದಾಳೆ ಅನ್ಸುತ್ತೆ. ಇರಲಿ ಬಿಡು, ಅವಳ ಖುಷಿ ತಾನೇ ಮುಖ್ಯ. ಅವಳಿಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇರಲಿ. ನಿನಗೂ ಎಷ್ಟೇ ಬೇಜಾರಾದರೂ ತಡ್ಕೋ, ನನಗೂ ಬೇಜಾರಾದರೂ ಪರವಾಗಿಲ್ಲ. ನಾನು ಏನೂ ಅನ್ನಲ್ಲ, ಏನೂ ಮಾತಾಡಲ್ಲ. ಅವಳಿಷ್ಟಪ್ಪ, ಅವಳ ಖುಷಿನೇ ಮುಖ್ಯ ಅಲ್ವಾ? ನೀನು ಇಷ್ಟು ಯೋಚನೆ ಮಾಡ್ತೀಯಾ, ಅವಳಿಗೆ ಆ ಯೋಚನೆನೇ ಇಲ್ಲ. ಹೆಂಗಿದ್ದಾಳೆ ನೋಡು, ತವ್ರ ಮನೆಗೆ ಹೋದೆ ಅಂತ ನಮ್ಮನ್ನೇ ಮರ್ತ್ಬಿಟ್ಟಿದ್ದಾಳೆ. ಇಷ್ಟು ದಿನ ಇದ್ದಿದ್ದಕ್ಕೆ ಇಷ್ಟು, ಇನ್ನೂ ಸ್ವಲ್ಪ ದಿನ ಅಲ್ಲೇ ಇದ್ರೆ ನಮ್ಮನೆ ದಾರಿನೇ ಮರ್ತ್ಬಿಡ್ತಾಳೆ. ನಾನೇ ಫೋನ್ ಮಾಡಿ ನಾನೇ ಹೋಗಿ ಕರ್ಕೊಂಬರ್ತೀನಿ. ಅಯ್ಯೋ ಬೇಡ ಬೇಡ ಪುಟ್ಟ, ಹಂಗೆಲ್ಲ ಮಾಡಬೇಡ. ಪಾಪ ಬಸ್ರಿ ಹೆಂಗ್ಸಲ್ವಾ, ಇರಲಿ ಬಿಡು. ನಮ್ಮನ್ನು ಮರ್ತರೆ ಮರೀಲಿ ಬಿಡು, ನಾವು ನೆನ್ಪಿಟ್ಕೋತೀವಲ್ಲ ಅಷ್ಟೇ ಸಾಕು. ಅವಳು ಖುಷಿಯಾಗಿರೋದಲ್ವ ನಮಗೂ ಮುಖ್ಯ. ಅವಳಿಗೆ ಅಲ್ಲಿ ಖುಷಿ ಇದೆ ಅನ್ಸುತ್ತೆ. ಇರಲಿ ಬಿಡು, ನೀನು ಯಾಕೆ ಬಲವಂತ ಮಾಡ್ತೀಯಾ? ಆಮೇಲೆ ಅವಳೇನಾದರೂ ನನ್ನ ಬಗ್ಗೆ ತಪ್ಪು ತಿಳ್ಕೊಬಿಟ್ರೆ ನಮ್ಮ ಅತ್ತೆನೇ ಬರೋಕೆ ಹೇಳಿರ್ಬೇಕು ಅಂತ. ಸುಮ್ಮನೆ ಅದೆಲ್ಲ ಏನೂ ಬೇಡ, ಇರಲಿ ಬಿಡು. ಅವಳು ಕಾಲ್ ಮಾಡಿಲ್ಲ ಅಂದ್ರೇನು, ನೀನೇ ಮಾಡು, ನಾನೇ ಮಾಡ್ತೀನಿ. ಅವಳ ಆರೋಗ್ಯದ ಬಗ್ಗೆ ವಿಚಾರಿಸ್ಕೋತೀನಿ. ನೀನು ಏನು ಕಾಲ್ ಮಾಡೋಕೆ ಹೋಗ್ಬೇಡ, ನೀನು ಬ್ಯುಸಿ ಇರ್ತೀಯಲ್ವಾ. ನಾನೇ ಅವಾಗವಾಗ ಫೋನ್ ಮಾಡಿ ವಿಚಾರಿಸ್ಕೊಂಡು ನಿನ್ಗೆ ಹೇಳ್ತೀನಿ. ಏನೋ ಅಮ್ಮ, ಹಾಗಾದ್ರೆ ಕರ್ಕೊಂಡು ಬರೋಕೆ ಹೋಗೋದು ಬೇಡವಾ? ಬೇಡ ಬೇಡ, ಇರಲಿ. ಅವಳಿಗೆ ಯಾವಾಗ ಇಲ್ಲಿಗೆ ಬರ್ಬೇಕು ಅನ್ಸುತ್ತೆ ಅವಾಗ ಬರಲಿ. ಅಲ್ಲಿವರೆಗೂ ನೀನಾಗ ನೀನೇ ಕರಿಬೇಡ ಕಣೋ. ಅವಳಿಗೆ ಅಲ್ಲೇ ಇರೋಕೆ ಆಸೆ ಅನ್ಸುತ್ತೆ, ಅವಳ ಆಸೆನ ಪೂರೈಸ್ಬೇಕಲ್ವಾ? ಹಂಗಂತೀಯ? ನಮಗೇನೋ ಇಷ್ಟೊಂದು ಕಾಳಜಿ ಇದೆ ಅವಳ ಮೇಲೆ, ಆದರೆ ಅವಳಿಗೆ ನಮ್ಮ ಬಗ್ಗೆ ಕಾಳಜಿನೇ ಇಲ್ಲ, ಯೋಚನೆನೇ ಬಿಟ್ಬಿಟ್ಟಿದ್ದಾಳೆ. ನಾನೇ ಏನೊಂದು ವಾರ ಇದ್ದು ಬರ್ತಾಳೇನೋ ಅಂತ ಅನ್ಕೊಂಡೆ. ಇಷ್ಟು ದಿನ ಇರ್ತಾಳೆ ಅಂದಿದ್ರೆ ಕಳಿಸ್ತಾನೆ ಇರ್ತಿರ್ಲಿಲ್ಲ. ನೀನೇ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಿದ್ದು. ಅಯ್ಯೋ ಬಿಡೋ ಪಾಪ, ಇರ್ಲಂತೆ. ಇಲ್ಲಿ ಬಂದು ಏನು ಮಾಡ್ತಿದ್ಲು? ನಿನ್ನನ್ನು ನಾನು ಚೆನ್ನಾಗಿ ನೋಡ್ಕೋತಿಲ್ವಾ? ಸರಿಯಾಗಿ ಊಟ ತಿಂಡಿ ಕೊಡ್ತಿಲ್ವಾ ಹೇಳಪ್ಪ, ಅವಳನ್ನೇ ಕರೆಸ್ತೀನಿ. ನಾನು ನಿನ್ನ ಸರಿಯಾಗಿ ಕೇರ್ ಮಾಡ್ತಿಲ್ಲ ಅಂದರೆ ಹೇಳ್ಬಿಡು ಬಾಯ್ಬಿಟ್ಟು. ಅಯ್ಯೋ ಹಂಗಲ್ಲಮ್ಮ, ನೀನು ಯಾಕೆ ಹಂಗೆ ಅನ್ಕೋತೀಯ? ಚಿಕ್ಕ ವಯಸ್ಸಿಂದ ನೀನೇ ತಾನೇ ನಾನು ತುಂಬ ಚೆನ್ನಾಗಿ ಬೆಳೆಸಿದ್ದು, ಇವಾಗ ಹಂಗೆ ಅನ್ಕೋತೀನ ಹೇಳು. ಮತ್ತೆ ಕಾಫಿ ಅವಳು ಮಾಡ್ಕೊಟ್ರೆ ತಟ್ಟಂತ ಹೋಗುತ್ತೆ ತಲೆನೋವು ಅಂತೀಯಾ? ನಾನು ಕಾಫಿ ಮಾಡೋ ಚಾ ಇಷ್ಟ ಆಗಲ್ಲ ನಿನಗೆ. ಅಯ್ಯೋ ಅಮ್ಮ ಬಿಡು, ಅವಳು ಇರ್ಲಂತೆ. ಅವಳು ಇಷ್ಟ ಬಂದಾಗ ಬರಲಿ, ಇಷ್ಟ ಬಂದಾಗ ಕಾಲ್ ಮಾಡಲಿ. ಅವಳು ಯಾವಾಗ ಕಾಲ್ ಮಾಡ್ತಾಳೋ ಆವಾಗ ಹೋಗಿ ಕರ್ಕೊಬರ್ತೀನಿ. ನಾನು ಕಾಲ್ ಮಾಡೋಕೆ ಹೋಗಲ್ಲ, ನೀನು ಬಿಡು, ಅವಳು ಮಾಡ್ದಾಗ ಮಾಡಲಿ. ಅಯ್ಯೋ ಹಂಗೆ ಅನ್ನೋಕ್ಕಾಗುತ್ತಾ? ನೀನು ಮಾಡಬೇಡ ಬಿಡು, ಪರವಾಗಿಲ್ಲ. ನಾನು ಮಾಡಿ ಮಾಡಿ ವಿಚಾರಿಸ್ಕೋತೀನಿ ಸರಿನಾ? ಅವಳಿಗಾರು ನಮ್ಮ ಬಗ್ಗೆ ಯೋಚನೆ ಇಲ್ಲ, ನಾವಾದ್ರೂ ಅವಳ ಬಗ್ಗೆ ಗಮನ ಹರಿಸ್ಬೇಕಲ್ವಾ? ನಾನು ನೋಡ್ಕೋತೀನಿ ಬಿಡು, ನೀನು ಆರಾಮಾಗಿರು. ಸರಿನಮ್ಮ, ನೀನು ಒಳ್ಳೇದನ್ನೇ ಬಯಸ್ತೀಯಲ್ವಾ? ನಿನ್ಗೆ ಹೆಂಗನ್ಸುತ್ತೋ ಹಂಗೆ ಮಾಡು. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಹಾಂ ಸರಿನಪ್ಪ, ಊಟಕ್ಕೆ ರೆಡಿ ಮಾಡ್ತೀನಿ. ಸರಿ.
ಇವಾಗ ನಾನು ದಾರಿಗೆ ಬರ್ತಿದ್ದಾನೆ. ಹೀಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಆ ಪೂಜನ್ ಮೇಲೆ ಕೆಟ್ಟ ಅಭಿಪ್ರಾಯ ಬರಬೇಕು, ಆ ರೀತಿ ಮಾಡಬೇಕು. ಇವಾಗ ನಾನು ದಾರಿಗೆ ಬರ್ತಿದ್ದಾನೆ, ಒಳ್ಳೆ ಟೈಮು. ಅವಳು ಇಲ್ಲ, ಪೂರ್ತಿಯಾಗಿ ನನ್ನ ಕಡೆ ಸೆಳ್ಕೋಬೇಕು ನನ್ನ ಮಗನ. ಅವಳು ಬಂದಾಗಿಂದ ನನ್ನ ಮಗ ನನ್ನ ಕೈ ತಪ್ಪೋಗಿದ್ದ. ಅವಳಲ್ಲೇ ಇರಲಿ, ಇಲ್ಲಿ ನನ್ನ ಕೆಲಸ ಸಾಧಿಸ್ಕೋತೀನಿ. ಹಾಗೇನೆ ಅವನ ಹೆಂಡತಿ ಬಗ್ಗೆ ಅವನಿಗೆ ಕೆಟ್ಟ ಅಭಿಪ್ರಾಯ ಬರೋ ಥರ ಮಾಡಲೇಬೇಕು. ಬೇರೆ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಇವನು ಬೈತಾನೆ, ಇವನ್ ಮನಸ್ಸಲ್ಲೇ ಹುಟ್ಟೋಂಗೆ ಮಾಡಿದ್ರೆ ಇನ್ಯಾರು ಕೇಳ್ತಾರೆ? ಇದೇ ಸರಿಯಾದ ಐಡಿಯಾ. ಆ ಪೂಜೆನೂ ನೈಸ್ ಮಾಡಬೇಕು. ಅವಳು ಹೆರಿಗೆ ಆಗಿ ಒಂದು ವರ್ಷ ತನಕ ಬರಲೇಬಾರ್ದು, ಅಲ್ಲೇ ಇರೋಂಗೆ ಮಾಡಬೇಕು. ನನ್ನ ಮಗ ಅವಳು ಕಾಲೇ ಮಾಡಬಾರ್ದು, ಆ ಥರ ತಡಿಬೇಕು. ಇವನ ತಲೆಯಲ್ಲಿ ಎಲ್ಲ ನಾನೇ ತುಂಬಬೇಕು, ಅವಾಗಲೇ ಇವನ್ ದಾರಿಗೆ ಬರೋದು. ಎಂಟಿ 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 ಅಂತಿರ್ತಾನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.